Hi, welcome to Lucky Vlogs. ಇವತ್ತು ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ಗೆ ಎದ್ದು ರೆಡಿ ಆಗ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅನ್ನೋದನ್ನ ನಾನು ಹೇಳೋದಿಲ್ಲ, ತೋರಿಸ್ಬಿಡ್ತೀನಿ ಬನ್ನಿ, ನನ್ನ ಜೊತೆ ಬನ್ನಿ. ಈಗ ನನ್ನ ಸ್ಕಿನ್ ಕೇರ್ ರೊಟೀನ್ನ ತೋರಿಸ್ತೀನಿ ಬನ್ನಿ. ನಾನು ಯೂಸ್ ಮಾಡೋದು ಡರ್ಮಾಟಚ್ ಅವರ multi vitamin S P F fifty P A plus plus ಪ್ಲಸ್ನ sunscreen ಜೆಲ್ನ use ಮಾಡ್ತೀನಿ. ಅದ್ರ ಜೊತೆಗೆ ಲಿಪ್ ಕೇರ್ ಬಂದ್ಬಿಟ್ಟು ಇದನ್ನು ಯೂಸ್ ಮಾಡ್ತೀನಿ, N M F E. So ಇದನ್ನು ಯೂಸ್ ಮಾಡ್ತೀನಿ. ಇದು moisturiser protection, sun protection, dermatologically tested ಆಗಿರೋದ್ರಿಂದ ಲಿಪ್ಸು ಸಾಫ್ಟ್ ಇರುತ್ತೆ, ಸ್ಮೂತ್ ಇರುತ್ತೆ, ಸನ್ರೈಸಿಂದ ಪ್ರೊಟೆಕ್ಟ್ ಕೂಡ ಸಿಗತ್ತೆ. ಹಾಗೆ ನಾನು ಪಾಂಡ್ಸ್ದು ಮಾಯಿಶ್ಚರೈಸರ್ ಕೂಡ ಯೂಸ್ ಮಾಡ್ತೀನಿ. ಹೊರಗೆ ಹೋಗೋದಾದರೆ ನಾನು ಸ್ವಿಸ್ ಬೀಫ್ ಸ್ವಿಸ್ ಬ್ಯೂಟಿ ಅವರ ಲಿಪ್ಸ್ಟಿಕ್ನ ಯೂಸ್ ಮಾಡ್ತೀನಿ. ಇಲ್ಲ ಅಂದರೆ ನಾನು ಮನೆಯಲ್ಲಿದ್ದರೆ ಜಸ್ಟ್ ಲಿಪ್ ಕೇರ್ ಒಂದು ಯೂಸ್ ಮಾಡ್ತೀನಿ ಅಷ್ಟೇ. ಈ ಸನ್ಸ್ಕ್ರೀನ್ ಎಷ್ಟು ಲೈಟ್ ವೆಯ್ಟ್ ಇದೆ ಅಂದರೆ, ಸೊ ಇದನ್ನು ಹಚ್ಚೋದ್ರಿಂದ ಯಾವುದೇ ರೀತಿ ವೈಟ್ ಕ್ಯಾಸ್ಟ್ ಆಗಲಿ ಅಥವಾ ನಾನ್ ಸ್ಟಿಕ್ಕಿ ಆಗಲಿ, ಗ್ರೀಸಿ ಗ್ರೀಸಿ ಆಗಲಿ ಅನಿಸೋದೇ ಇಲ್ಲ. ಸ್ಕಿನ್ನಲ್ಲಿ ನೀಟಾಗಿ ಬ್ಲೆಂಡ್ ಆಗುತ್ತೆ. ನಾವು ಯಾವುದೇ ಒಂದು ಪ್ರಾಡಕ್ಟ್ನ ಸ್ಕಿನ್ ಮೇಲೆ ಅಪ್ಲೈ ಮಾಡಬೇಕು ಅಂದರೆ ಅದನ್ನು ನೀಟಾಗಿ ಈ ರೀತಿ ಸರ್ಕ್ಯುಲರ್ ಮೋಷನಲ್ಲಿ ಅಪ್ಲೈ ಮಾಡಬೇಕು. ಆವಾಗ ಸ್ಕಿನ್ನಲ್ಲಿ ನೀಟಾಗಿ ಬ್ಲೆಂಡ್ ಆಗತ್ತೆ. ಬಂದೇ ಬಿಟ್ವಿ ನಮ್ಮ ಪ್ಲೇಸ್ಗೆ. ನೋಡಿ, ಬೆಳಿಗ್ಗೆನೆ ಇಷ್ಟೊತ್ತಿಗೆನೆ ಎಷ್ಟೊಂದು ಟ್ರಾಫಿಕ್ ಇದೆ. ನೋಡಿ, ನಾವು ಬಂದಿರೋದು ಬಂಡಿ ಮಂಕಾಳಿ ದೇವಸ್ಥಾನಕ್ಕೆ. ಇವತ್ತು ಕಾಳಿ ಉತ್ಸವ ಅಂತೆ. ನಮಗೂ ಗೊತ್ತಿರ್ಲಿಲ್ಲ, ಇಲ್ಲಿ ಬಂದ್ಮೇಲೆನೆ ಗೊತ್ತಾಗಿದ್ದು. ನೋಡಿ, ಎಷ್ಟೊಂದು ಕ್ಯೂ ಇದೆ, ಅಲ್ಲಿ ತನಕ ಇದೆ. ಇದೆಲ್ಲ ಸೆಟ್ ಹಾಕಿರೋದು, ಕಂಪ್ಲೀಟ್ ಸೆಟ್ಟು ತುಂಬ ಚೆನ್ನಾಗಿದೆ ನೋಡಿ, ಎಂಜಾಯ್ ಮಾಡಿ.
ಇನ್ನೂ ಕೆಲವೊಂದು ಕಾರ್ಯಕ್ರಮಗಳು ಪೆಂಡಿಂಗ್ ಇವೆ. ಹ್ಮ್ ನೋಡಿ ಎಷ್ಟೊಂದು ರಶ್ ಇದೆ ಅಂತ. ಈಗ ಟೈಮ್ ಏಟ್ ತರ್ಟಿ. ಈಗ ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದಿದೀವಿ, ಮನೆಗೆ ಹೊರಟಿದೀವಿ. ಮನೆಗೆ ಹೋದ್ಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡೋಣ. ಮನೆಗೆ ಬಂದು ಚಿಕನ್ ಸಾಂಬಾರ್ ಮಾಡಿ ಲಕ್ಕಿಗೆ ತಿನ್ನಿಸ್ತಾ ಇದ್ದೀನಿ. ಲಕ್ಕಿ ಜೊತೆ ಚೆನ್ನಾಗಿ ನಿದ್ದೆ ಮಾಡಿ ಈಗ ಎದ್ದಿದ್ದೀವಿ. ಈಗ ಫೋರ್ ಓ ಕ್ಲಾಕ್ ಆಗಿದೆ ಟೈಮು. ಸೊ ಅದಕ್ಕೆ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳಿ ಟೀ ಮಾಡ್ತಾ ಇದ್ದೀನಿ. ಹೂವ ತಗೊಳಕ್ ಓಡ್ತಿದ್ದಾಳೆ ಲಕ್ಕಿ. ಫಾರ್ಟಿಯಾ? ತಗೊಳ್ಳಿ. ಕೊಡಿ. ಲಕ್ಕಿ ಚೆನ್ನಾಗಿ ರೆಡಿ ಆಗಿದ್ದಾಳೆ ನೋಡಿ. ಲಕ್ಕಿ ಚೆನ್ನಾಗಿ ರೆಡಿ ಆಗಿದ್ದಾಳೆ, ತೋರಿಸ್ತೀನಿ ನೋಡಿ. ಲಕ್ಕಿ ಡ್ರೆಸ್ ನೋಡಿ. ಲಕ್ಕಿದು ಸಿಕ್ಸ್ ಮಂತ್ಸ್ ಇದ್ದಾಗ ತಗೊಂಡಿದ್ದು. ಅವಳು ಸರಿಯಾಗಿ ಹಾಕ್ಲೇ ಇಲ್ಲ, ಈಗ ಹಾಕೊಂಡಿದ್ದಾಳೇನೋ ಆಸೆ ಆಗ್ಬಿಟ್ಟಿದೆ, ನಂಗೆ ಬೇಕು ಹಾಕು ಹಾಕು ಅಂತ. ಈಗ ಈವ್ನಿಂಗ್ಗೆ ಸ್ವಲ್ಪ ರೈಸು ರಸಂ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ದೀನಿ. ರಸಂ ಮಾಡೋಣ ಅಂತೇಳಿ ನನ್ನ ಸ್ಟೈಲಲ್ಲಿ ನಾನು ರಸಂ ಹೇಗೆ ಮಾಡ್ತೀನಿ ಅನ್ನೋದನ್ನ ತೋರಿಸ್ಕೊಡ್ತೀನಿ, ಬನ್ನಿ. ನಾನಿಲ್ಲಿ ಒಂದು ಬೌಲಲ್ಲಿ ನೀರು ತಗೊಂಡಿದ್ದೀನಿ. ಅದಕ್ಕೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನು ನೆನೆ ಹಾಕ್ತಿದ್ದೀನಿ. ಅದ್ರ ಜೊತೆಗೆ ನಾನಿಲ್ಲಿ ಒನ್ ಆ್ಯಂಡ್ ಹಾಫ್ ಸ್ಪೂನಷ್ಟು ಬೆಲ್ಲನ ಪುಡಿ ಮಾಡಿಟ್ಕೊಂಡಿರ್ತೀವಿ, ಅದನ್ನು ಕೂಡ ಇದ್ರ ಜೊತೆಗೇನೆ ಸೇರಿಸ್ತಾ ಇದ್ದೀನಿ. ಇದನ್ನ ಒಂಚೂ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ನೆನೆಯಕ್ಕೆ ಬಿಡಬೇಕು. ಈಗ ಒಂದೆರಡು ಟೊಮೊಟೊನ ನೀಟಾಗಿ ವಾಶ್ ಮಾಡಿ ತಗೊಂಡಿದ್ದೀನಿ. ಇದನ್ನು ಕಟ್ ಮಾಡಿ ಬೇಯಿಸ್ಕೋಬೇಕು. ನೋಡಿ, ಟೊಮೊಟೊ ಈ ರೀತಿ ಕಟ್ ಮಾಡಿಕೊಂಡು, ಇದು ದೊಡ್ಡ ಗ್ಲಾಸು, ಇದರಲ್ಲೊಂದು ಮುಕ್ಕಾಲು ಗ್ಲಾಸಸ್ ನೀರು ಹಾಕ್ತಾ ಇದ್ದೀನಿ.
ಈ ನೀರು ಹಾಕ್ಬಿಟ್ಟು ಇದನ್ನ ನಾವು ಚೆನ್ನಾಗಿ ಕುದಿಸ್ಕೋಬೇಕೀಗ. ನೋಡಿ, ಈಗ ಇದನ್ನ ಕುದಿಯಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ನಮಗೆ ಪೆಪ್ಪರು, ಗಾರ್ಲಿಕ್ ಏನೇನು ಬೇಕೋ ಅದನ್ನ ರೆಡಿ ಮಾಡ್ಕೊಳ್ಳಿ. ಈ ರೀತಿ ಕುಟ್ಟೋಕಲ್ನ ತಗೊಂಡಿದ್ದೀನಿ. ಇದಕ್ಕೆ ನಾನು ಒನ್ ಟೇಬಲ್ ಸ್ಪೂನ್ ಅಷ್ಟು ಮೆಣಸು ಹಾಕ್ತಾ ಇದ್ದೀನಿ. ಹಾಗೆ ಒನ್ ಟೇಬಲ್ಸ್ಗಿಂತ ಒಂದೆರಡು ಎಸ್ಲು ಜಾಸ್ತಿ ಇರುತ್ತಷ್ಟೇ ಬೆಳ್ಳುಳ್ಳಿ, ಇದನ್ನ ಹಾಕೋತಾ ಇದ್ದೀನಿ. ಈ ಚಿಕ್ಕ ಸ್ಪೂನಿಂದ ಟೂ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಹಾಕ್ತಾ ಇದ್ದೀನಿ. ಹಾಗೆ ಇದಕ್ಕೆ ನಾನು ಒಂದು ಐದು ಒಣಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಈಗ ಇದಿಷ್ಟನ್ನು ಚೆನ್ನಾಗಿ ಕುಟ್ಕೋಬೇಕು. ಇದನ್ನ ನೀವು ಮಿಕ್ಸಿಲಿ ಕೂಡ ಮಾಡ್ಬೋದು, ಬಟ್ ಮಿಕ್ಸಿಲಿ ಫೈನ್ ಪೇಸ್ಟ್ ಆಗುತ್ತೆ. ನಮಗೆ ಫೈನ್ ಪೇಸ್ಟ್ ಏನು ಬೇಕಾಗಿಲ್ಲ, ಸ್ವಲ್ಪ ತರ್ತರಿಯಾಗಿದ್ರೆ ಸಾಕು ಅಂತೇಳಿ ನಾನು ಕುಟ್ಟೋ ಕಲ್ಲಲ್ಲಿ ಕುಟ್ತಾ ಇದ್ದೀನಿ. ನೋಡಿ, ಇಷ್ಟಾದರೆ ಸಾಕು ಈ ರೀತಿ ಆದರೆ. ಈಗ ಇದಕ್ಕೇನೆ ಒಂದು ಐದರಿಂದ ಆರು ಕರ್ಬೇವಿನ ಸೊಪ್ಪು, ಹಾಗೆ ಒಂದು ಇಷ್ಟು ಒಂದು ಟೂ ಟೇಬಲ್ ಸ್ಪೂನಷ್ಟು ಕ ಕೊತ್ತಂಬರಿ ಸೊಪ್ಪು, ಲೈಕ್ ಈ ಕೊಂಬೆಗಳ ಸಮೇತ ಹಾಕಿ ಇದನ್ನು ಇದ್ರ ಜೊತೆಗೆ ಸೇರಿಸಿ ಕುಟ್ಕೋಬೇಕು. ನೋಡಿ, ಈಗ ಇಷ್ಟಾದರೆ ಸಾಕು, ತೋರಿಸ್ತೀನಿ. ಇದನ್ನ ಈಗ ಸೈಡಿಗೆ ಎತ್ತಿಡ್ಕೊಳ್ಳೋಣ. ನೋಡಿ, ಆಗಲೇ ಟೊಮೆಟೊನ ಕುದಿಯೋಕೆ ಇಟ್ಟಿದ್ವಿ ಅಲ್ವಾ, ನೋಡಿ ನೀರೆಲ್ಲ ಹಿಂಗೋಗಿದೆ. ಈ ಸ್ಟೇಜಲ್ಲಿ ನಾವೀಗ ಸ್ಟವ್ ಆಫ್ ಮಾಡ್ಕೊಬಿಡೋಣ. ಇವಾಗ ನಾವ್ ಇದನ್ನ ಸ್ಮ್ಯಾಶ್ ಮಾಡ್ಕೋಬೇಕು. ನೋಡಿ, ಈಗ ಈ ಸಿಪ್ಪೆನೆಲ್ಲ ತೆಗೆದಾಗಿದೆ. ಈಗ ನಾವು ಹುಣಸೆ ಹಣ್ಣನ್ನ ನೆನೆಸಿಟ್ಟಿದ್ವಲ್ವಾ, ಅದನ್ನ ಕಿವುಚ್ಕೊಳ್ಳೋಣ. ಈ ರೀತಿ ಕೈಯಲ್ಲೇ ಕಿವುಚ್ಕೋಬೇಕು ಚೆನ್ನಾಗಿ. ಅಷ್ಟು ಅರಿಶಿನದ ಪುಡಿ ಹಾಕ್ತಾ ಇದ್ದೀನಿ. ಹುಣಸೆ ಹಣ್ಣಿನ ರಸ ಹಾಕಾದ್ಮೇಲೆ ಆಗ್ಲೇ ನಾವು ಕುಟ್ಟಿ ರೆಡಿ ಮಾಡ್ಕೊಂಡಿದ್ವಿ ಅಲ್ವಾ, ಜೀರಿಗೆ, ಮೆಣಸು, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪನ್ನ ಈಗ ಮಿಕ್ಸ್ ಮಾಡ್ಕೋಬೇಕು ಇದ್ರ ಜೊತೆಗೆ. ಈಗ ನೀವು ರುಚಿಯೆಲ್ಲ ಚೆಕ್ ಮಾಡಿಕೊಂಡು ಅದಕ್ಕೆ ತಕ್ಕನಷ್ಟು ನೀರು, ನಾನು ಇಲ್ಲೊಂದು ಗ್ಲಾಸಸ್ ನೀರು ಹಾಕ್ತಾ ಇದ್ದೀನಿ ಅಷ್ಟೇನೆ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿ ಸ್ಟವ್ ಮೇಲೆ ಇಡೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾ ಇದ್ದೀನಿ. ನೋಡಿ, ಇದನ್ನ ಆದಷ್ಟು ಸಿಮ್ಮಲ್ಲೇ ಇಡಿ, ಹೈ ಫ್ಲೇಮ್ ಇಡಕ್ಕೆ ಹೋಗಬೇಡಿ. ನೋಡಿ ರಸಮು. ಈಗ ಒಗ್ಗರಣೆ ಹಾಕೋಬಿಡೋಣ ನಾವು. ನೋಡಿ, ಒಗ್ಗರಣೆಗೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೊಂದು ಟೂ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ. ನೋಡಿ, ಎಣ್ಣೆ ಕಾದ್ಮೇಲೆ ಇದಕ್ಕೊಂದು ಕಾಲು ಟೀ ಸ್ಪೂನ್ ಅಷ್ಟು ಸಾಸಿವೆ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಜೀರಿಗೆ. ಸೊ ಇದು ಸ್ವಲ್ಪ ಚಿಟಪಟ ಅನ್ಲಿ. ಈಗ ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ ಅಷ್ಟು ಇಂಗು, ಅದ್ರ ಜೊತೆಗೆ ಕರ್ಬೇವಿನ ಸೊಪ್ಪು, ಇದಿಷ್ಟನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೀವು ಬೇಕಾದ್ರೆ ಇನ್ನೊಂಚೂರು ಎಣ್ಣೆ ಹಾಕೊಳ್ಳಿ. ನನ್ನ ಹಸ್ಬೆಂಡ್ ಜಾಸ್ತಿ ಎಣ್ಣೆ ಇದ್ರೆ ತಿನ್ನೋದಿಲ್ಲ ಅವರು. ಸೊ ಅದರಿಂದ ನಾನು ಕಡಿಮೆ ಹಾಕಿದ್ದೀನಿ. ನಿಮ್ಗೆ ಇನ್ನೊಂಚೂರು ಎಣ್ಣೆ ಬೇಕು ಅಂದ್ರೆ ಹಾಕೊಳ್ಳಿ, ಸರಿನಾ? ಇದ್ರ ಜೊತೆಗೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಫ್ರೈ ಮಾಡೋಣ. ಸ್ವಲ್ಪ ಅದು ಕಲರ್ ಕಲರ್ ಚೇಂಜ್ ಆಗೋದೇನು ಬೇಡ, ಸ್ವಲ್ಪ ಅದು ಒಂದು ಮೂರು ಸೆಕೆಂಡ್ ನಾಲ್ಕು ಸೆಕೆಂಡ್ ಸಾಕು. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈಗ ಈ ಒಗ್ಗರಣೆನ ರಸಂಗೆ ಹಾಕೋಣ. ಸ್ವಲ್ಪ ಕುದಿ ಬರಲಿ, ಆಮೇಲೆ ನಾನು ರಸಂ ತೋರಿಸ್ತೀನಿ. ಈ ರಸಂನ ಪೇಷನ್ಸ್ ಇಂದ ನಾವು ಸಿಮ್ಮಲ್ಲೇ ಇಟ್ಟು ಮಾಡೋದ್ರಿಂದ ಟೇಸ್ಟು ಚೆನ್ನಾಗಿರತ್ತೆ. ಈ ರೀತಿ ಕುದಿ ಬರೋಕ್ ಸ್ಟಾರ್ಟ್ ಆದ್ಮೇಲೆ ಸಣ್ಣದಾಗಿ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪನ್ನ ಒಂದು ಟೂ ಟೇಬಲ್ ಸ್ಪೂನ್ ಹಾಕೊಳ್ಳೋಣ. ಹಾಕಿ ಒಂದ್ಸರಿ ಈ ರೀತಿ ಮಿಕ್ಸ್ ಮಾಡಿ. ಈಗ ಸ್ಟವ್ ಆಫ್ ಮಾಡಿ. ರಸಂ ರೆಡಿ ಆಗಿದೆ. ರಸಂ ಎಲ್ಲ ಮಾಡಿ ಫಿನಿಶ್ ಆಯ್ತು. ಈಗ ನನ್ನ ಹಸ್ಬೆಂಡಿಗೆ ರೈಸು ರಸಂ ಬೇಡವಂತೆ, ದೋಸೆ ಬೇಕಂತೆ. ಸೊ ಅದರಿಂದ ಹಿಟ್ಟನ್ನ ತೆಗೆದಿಟ್ಟಿದ್ದೀನಿ. ಸೊ ಅವ್ರು ಬಂದ ತಕ್ಷಣ ಮಾಡಿಕೊಡ್ಬೇಕು. ಸೊ ಅದ್ರ ಜೊತೆಗೆ ಚಿಕನ್ ಗ್ರೇವಿ ಇದೆ, ಅದನ್ನೇ ಕೊಡ್ತೀನಿ, ತಿಂತಾರೆ. ರಸಂ ಟೇಸ್ಟು ನಮ್ಮ ಅಣ್ಣ ಹೇಳ್ತಾರಂತೆ, ಅವ್ರು ರಸಮೇ ತಿನ್ನೋದಿಲ್ಲ. ಇವತ್ತು ಅವ್ರ ಮೇಲೆ ಪ್ರಯೋಗ ಮಾಡ್ತಾ ಇದ್ದೀನಿ, ಅದು ಹೆಂಗಿರುತ್ತೋ ಏನೋ ಗೊತ್ತಿಲ್ಲ, ಟೇಸ್ಟ್ ನೋಡಿ ಹೇಳಬೇಕು.
ಫಸ್ಟ್ ನೀನ್ ತಿನ್ನೋ.
ಹೇಗಿದೆ ಚಿನಿ?
ಸೂಪರ್.
Thank you.
ನಾನು ನಾವು ಟೇಸ್ಟ್ ಮಾಡಬೇಕು ಮೇಡಮ್ ಅವರು ಹೇಗ್ ಮಾಡಿದಾರೋ ಅಂತ.
ಹ್ಮ್ ಎಕ್ಸಲೆಂಟು.
ಹೇಗಿದೆ?
ಬೆಳ್ಳುಳ್ಳಿ ಆಗಿರ್ಬೋದು, ಮತ್ತೆ ಜೀರಿಗೆ ಎಲ್ಲ ಎಕ್ಸಲೆಂಟ್ ಆಗೈತೆ ಮೇಡಮ್ ಅವರೇ.
Thank you so much. Okay guys, ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಬ್ಲಾಗ್ನೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.